ರಸ್ತೆಯಲ್ಲಿ ಓಡಾಡ್ತಿರ್ತಕ್ಕಂಥ 100 ಜನ ನೀವು ಕರ್ಕೊಂಬಂದು ಈ ಸ್ಕ್ಯಾನಿಂಗ್ ಮಾಡಿದ್ರೆ ಅವರಲ್ಲಿ 10% ಜನಕ್ಕೆ ಈ ಸ್ಟೋನ್ ಇರ್ತಕ್ಕಂಥದ್ದು ಕಾಣಿಸುತ್ತೆ. ಹೆಣ್ಣು ಮಕ್ಕಳಲ್ಲಂತೂ ಈ ಸ್ಟೋನಿನ ಸಮಸ್ಯೆ ಅತಿ ಹೆಚ್ಚು. ಅದರಲ್ಲೂ ಕೂಡ ಕೆಲಸ ಮಾಡದಲ್ಲೇ ಮನೆಯಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳಲ್ಲಿ ಈ ಸ್ಟೋನಿನ ಸಮಸ್ಯೆ ಜಾಸ್ತಿ. ನಮ್ಮ ದೇಶದಲ್ಲಿ ಕಡಿಮೆ ಇದ್ದಂಥ ಈ ಸ್ಟೋನಿನ ಒಂದು ಸಮಸ್ಯೆ ಬರ್ತಾ ಬರ್ತಾ ಕ್ರಮೇಣವಾಗಿ ನಮ್ಮ ದೇಶದಲ್ಲೂ ಅತಿ ಹೆಚ್ಚಾಗ್ತಾ ಇದೆ. ಕೊಲೆಸ್ಟ್ರಾಲ್ ಜಾಸ್ತಿ ಇರೋರಲ್ಲಂತೂ ಈ ಒಂದು ಸ್ಟೋನಿನ ಒಂದು ಸಮಸ್ಯೆನ ಅತಿ ಹೆಚ್ಚಾಗಿ ನಾವು ನೋಡ್ತೀವಿ. ಸಾಮಾನ್ಯವಾಗಿ ಈ ರೀತಿಯ ಮಾತ್ರೆಗಳನ್ನು ತಗೊಳ್ತಕ್ಕಂಥ ಹೆಣ್ಣು ಮಕ್ಕಳಲ್ಲಿ ಈ ಒಂದು ಸ್ಟೋನಿನ ಸಮಸ್ಯೆ ಅತಿ ಹೆಚ್ಚಾಗಿರುತ್ತೆ. ನಿಮಗೆ ಹೊಟ್ಟೆ ನೋವು ಬಂದಿರುತ್ತೆ, ಹೊಟ್ಟೆ ನೋವು ಜಾಸ್ತಿ ಆಗಿಬಿಟ್ಟು ಹಾಸ್ಪಿಟ್ಲಿಗೆ ಡಾಕ್ಟ್ರ್ ಹತ್ರ ತೋರಿಸ್ಲಿಕ್ಕೆ ಅಂತ ಹೋಗ್ತೀರಾ. ಡಾಕ್ಟ್ರ್ ಹತ್ರ ಹೋಗಿ ತೋರಿಸ್ತಕ್ಕಂಥ ಸಮಯದಲ್ಲಿ ಡಾಕ್ಟ್ರಿಗೆ ಹೇಳ್ತೀರಾ, ಸರ್ ನನಗೆ ಅವಾಗವಾಗ ಈ ಹೊಟ್ಟೆ ನೋವು ಬರ್ತಾ ಇರುತ್ತೆ ಅಂತೇಳಿ. ಹಾಗೆ ಹೇಳಿದಾಗ ಜನರಲ್ಲಿ ಒಂದು ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್, ಹೊಟ್ಟೆದೊಂದು ಸ್ಕ್ಯಾನಿಂಗ್ ಮಾಡಿಸ್ಕೊಂಬನ್ನಿ ಅಂತ ನಿಮಗೆ ಒಂದು ಅಡ್ವೈಸ್ ಕೊಡ್ತಾರೆ. ಆ ರೀತಿ ಸ್ಕ್ಯಾನ್ ಮಾಡಿಸಿದಾಗ ನಿಮ್ಮ ಹೊಟ್ಟೆನಲ್ಲಿ ಕಾಣತಕ್ಕಂಥದ್ದು ಏನು, ಸಾಮಾನ್ಯವಾಗಿ ನಾವು ನೋಡಿದಾಗ ಕಾಣತಕ್ಕಂಥದ್ದು ಏನು ಅಂತಂದರೆ ಗಾಲ್ ಸ್ಟೋನ್ಸ್ ಅಂತ ಹೇಳ್ಬಿಟ್ಟು, ಅಂದರೆ ಪಿತ್ತಕೋಶದಲ್ಲಿ ಕಲ್ಲಿರ್ತಕ್ಕಂಥ ಒಂದು ಸಮಸ್ಯೆ. ಇದನ್ನು ನೋಡ್ತಿದ್ದ ಹಾಗೆ ಡಾಕ್ಟ್ರು ಕೂಡ ನಿಮಗೆ ಒಂದು ಟೆನ್ಷನ್ ಕೊಟ್ಬಿಡ್ತಾರೆ. ಯಾವ ರೀತಿ ಟೆನ್ಷನ್ ಕೊಡ್ತಾರೆ ಅಂತಂದರೆ, ಅಯ್ಯೋ ನಿಮ್ಮ ಪಿತ್ತಕೋಶದಲ್ಲಿ ಕಲ್ಲಿದೆ, ಗಾಲ್ ಸ್ಟೋನ್ಸ್ ಇದೆ, ಇದರಿಂದ ಕಾಂಪ್ಲಿಕೇಶನ್ಸ್ ಆಗ್ಬೋದು, ನೀವು ಸರ್ಜರಿನ ಇಮ್ಮಿಡಿಯೇಟಾಗಿ ನೀವು ಸರ್ಜರಿ ಮಾಡಿಸ್ಕೋಬೇಕು, ನಿಮಗೆ ಜಾಂಡೀಸ್ ಆಗ್ಬೋದು, ನಿಮಗೆ ಪ್ಯಾನ್ಕ್ರಿಯಾಸಲ್ಲಿ ಸಮಸ್ಯೆ ಆಗ್ಬೋದು, ಅದ್ರ ಜೊತೆಗೆ ಕ್ಯಾನ್ಸರ್ ಆಗಿ ಕೂಡ ಕನ್ವರ್ಟ್ ಆಗ್ತಕ್ಕಂಥ ಒಂದು ಸಾಧ್ಯತೆ ಇರುತ್ತೆ. ಹಾಗಾಗಿ ನೀವು ಇಮ್ಮಿಡಿಯೇಟಾಗಿ ಇವತ್ತೇ ಅಡ್ಮಿಟ್ ಆಗಿ ಇವತ್ತೇ ಆಪ್ರೇಷನ್ ಮಾಡಿಸ್ಕೊಂಬಿಡಿ ಅಂತಕ್ಕಂಥ ಒಂದು ಅಡ್ವೈಸ್ ಕೊಟ್ಟಾಗ ಜನರಲ್ಲಿ ಆತಂಕ, ಒಂದು ಟೆನ್ಷನ್ ಆಗಿಬಿಡುತ್ತೆ. ಏನು ಇಮ್ಮಿಡಿಯೇಟ್ ಅಷ್ಟೊಂದು ಎಮರ್ಜೆನ್ಸಿ, ಅಷ್ಟೊಂದು ತೊಂದರೆ ಆಗುತ್ತಾ ಅನ್ನೋ ಒಂದು ಟೆನ್ಷನ್ನು ಜನರನ್ನ ಕಾಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ಹೊಟ್ಟೆ ನೋವು ಇರಲಿ ಇಲ್ಲದೇ ಇರಲಿ, ಹೊಟ್ಟೆ ನೋವು ಇದ್ದು ಸ್ಕ್ಯಾನಿಂಗ್ ಮಾಡಿಸ್ಬೇಕು ಅಂತಲ್ಲ, ನಿಮಗೇನೂ ಹೊಟ್ಟೆ ನೋವು ಇಲ್ಲ, ಬಟ್ ಆದರೂ ಕೂಡ ನೀವು ಹೋಗಿ ಸ್ಕ್ಯಾನ್ ಮಾಡಿಸ್ತೀರಾ. ಈಗ ಒಂದು 100 ಜನ ರಸ್ತೆಯಲ್ಲಿ ಓಡಾಡ್ತಕ್ಕಂಥ ಅವ್ರನ್ನ, ನಾರ್ಮಲ್ ಆಗಿರ್ತಕ್ಕಂಥವ್ರನ್ನ ನಾವು ಕರ್ಕೊಬಂದು ಸ್ಕ್ಯಾನ್ ಮಾಡಿ ನೋಡಿದ ಪಕ್ಷದಲ್ಲಿ 10% ಜನರಲ್ಲಿ ಈ ಒಂದು ಪಿತ್ತಕೋಶದಲ್ಲಿ ಕಲ್ಲು, ಏನು ಗಾಲ್ ಬ್ಲಾಡರ್ ಸ್ಟೋನ್ ಹೇಳಿದ್ವಲ್ಲ, ಅದು ನಾರ್ಮಲ್ ಆಗಿ ಇದ್ದೇ ಇರುತ್ತೆ. ಅವರಿಗೆ ನೋವು ಇರೋದೇ ಇಲ್ಲ, ಆದರೂ ಕೂಡ ಸ್ಕ್ಯಾನ್ ಮಾಡಿದಾಗ ಪಿತ್ತಕೋಶದಲ್ಲಿ ಕಲ್ಲಿದೆ ಅಂತ ಬರ್ತತೆ. ಸರಿ, ಏನು ಸರ್ ಇದು ಸ್ಟೋನ್ ಅಂದ ತಕ್ಷಣ ಜನರಿಗೆ ಭಯ, ಏನು ಅಯ್ಯೋ ಕಿಡ್ನಿನಲ್ಲಿ ಸ್ಟೋನು, ಕಿಡ್ನಿನ ಆಗ್ಬಿಡುತ್ತೆ, ಅವ್ರಿಗೆ ಏನು ಅನ್ನೋದೇ ಗೊತ್ತಿರಲ್ಲ, ಯಾವ ರೀತಿ ಸ್ಟೋನ್ ಅನ್ನೋದೇ ಗೊತ್ತಾಗಲ್ಲ. ಕಿಡ್ನಿ ಸ್ಟೋನನ್ನು ಯಾವ ರೀತಿ ಟೆನ್ಷನ್ ಮಾಡ್ಕೋತಾರೆ, ಹಾಗೆ ಒಂದು ಗಾಲ್ ಸ್ಟೋನ್ ಬಗ್ಗೆನೂ ಆತಂಕ ಪಡ್ತಾರೆ. ಏನಿದು ಪಿತ್ತಕೋಶದಲ್ಲಿ ಕಲ್ಲು, ಗಾಲ್ ಸ್ಟೋನ್ ಅಂದರೆ ಏನು, ಹಾಗೂ ಇದಕ್ಕೆ ಕಾರಣ ಏನು, ಯಾವುದರಿಂದ ಈ ನಮ್ಮಲ್ಲಿ ಪಿತ್ತಕೋಶದಲ್ಲಿ ಕಲ್ಲಾಗುತ್ತೆ ಅನ್ನೋದನ್ನು ನೋಡೋಣ. ಈಗ ನಾವು ಏನೇ ಒಂದು ಆಹಾರ ಸೇವನೆ ಮಾಡಿದರೆ ಆಹಾರ ನಮ್ಮ ಹೊಟ್ಟೆ ಸೇರುತ್ತೆ. ಹೊಟ್ಟೆ ಸೇರಿದ ನಂತರ ಅದು ಕರಳಿಗೆ ಹೋಗಿ ಡೈಜೆಷನ್ ಆಗುತ್ತೆ, ಅಂದರೆ ಜೀರ್ಣ ಆಗುತ್ತೆ. ಇಲ್ಲಿ ನೋಡಿ, ಇದು ಲಿವರ್. ಇದು ಲಿವರು ನೀವು ನಮ್ಮ ಸ್ಟಮಕ್ನಲ್ಲಿ ಅಂದರೆ ಹೊಟ್ಟೆನಲ್ಲಿ ನೀವೇನೇ ಒಂದು ಆಹಾರ ಸೇವಿಸಿದಾಗ ಅದು ನಿಮ್ಮ ಹೊಟ್ಟೆನ ಸೇರುತ್ತೆ. ಸರಿ, ಹೊಟ್ಟೆನ ಸೇರ್ತು, ಹೊಟ್ಟೆ ಸೇರ್ತಿದ್ದಾಗ ನೋಡಿ, ಇಲ್ಲಿಗೆ ಆಹಾರ ಸೇರಿದ ತಕ್ಷಣವೇ ಹೊಟ್ಟೆಯಿಂದ ಒಂದು ಮೆಸೇಜ್ ಹೋಗುತ್ತೆ ಲಿವರಿಗೆ, ಆಹಾರ ಸೇವಿಸಿದ್ದಾರೆ, ಊಟ ಮಾಡಿದ್ದಾರೆ, ಹಾಗಾಗಿ ಇದನ್ನ ಡೈಜೆಸ್ಟ್ ಮಾಡೋ ಒಂದು ಉದ್ದೇಶದಿಂದ ನೀವು ಎನ್ಸೈಮ್ಸನ್ನು ಪ್ರೊಡ್ಯೂಸ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಸರಿ, ಇದೇನು ಮೆಸೇಜ್ ಹೋಯ್ತು. ಮೆಸೇಜ್ ಹೋದ ತಕ್ಷಣವೇ ಲಿವರು ಎನ್ಸೈಮ್ಸನ್ನು ಉತ್ಪತ್ತಿ ಮಾಡಿ ಆ ಎನ್ಸೈಮ್ಸನ್ನು ಕರಳಿಗೆ ಕಳಿಸ್ಕೊಡುತ್ತೆ.
ಈ ಒಂದು ಡಕ್ಟ್ ಥರ ಇರ್ತದೆ, ಪೈಪ್ ಥರ ಇರ್ತದೆ. ಈ ಪೈಪ್ ಮುಖಾಂತರ ಲಿವರಿಂದ ನಮ್ಮ ಒಂದು ಕರುಳುಗಳಿಗೆ ಹೋಗುತ್ತೆ. ನೀವು ಫ್ಯಾಟಿ ಫುಡ್ಡನ್ನು ತಗೊಂಡಾಗ, ಈ ಆಹಾರ ಸೇವಿಸಿದ್ರಲ್ಲ ಅದರಲ್ಲಿ ಫ್ಯಾಟ್ ಅಂಶ ಇದೆ. ಫ್ಯಾಟಿ ಫುಡ್ ತೊಗೊಂಡಾಗ ಏನಾಗುತ್ತೆ, ಲಿವರಿಗೆ ಮೆಸೇಜ್ ಹೋಗುತ್ತೆ, ಫ್ಯಾಟ್ ತಿಂದಿದ್ದಾರೆ ಅವರು, ಹಾಗಾಗಿ ಫ್ಯಾಟನ್ನು ಡೈಜೆಸ್ಟ್ ಮಾಡಲಿಕ್ಕೆ ಎನ್ಸೈಮ್ಸನ್ನು ಉತ್ಪತ್ತಿ ಮಾಡಿ ಅನ್ನೋ ಒಂದು ಮೆಸೇಜ್ ಲಿವರಿಗೆ ಹೋಗುತ್ತೆ. ಹಾಗೆ ಲಿವರ್ ಒಂದು ಎನ್ಸೈಮ್ಸ್, ಒಂದು ಲಿಕ್ವಿಡನ್ನು ಉತ್ಪತ್ತಿ ಮಾಡುತ್ತೆ. ಅದರ ಹೆಸರೇ ನಾವು ಬೈಲ್ ಅಂತ ಕರಿತೀವಿ. ಈ ಬೈಲ್ ಅಂತಕ್ಕಂಥದ್ದು ಈ ಲಿವರಿಂದ ಉತ್ಪತ್ತಿ ಆಗುತ್ತೆ. ಸರಿ, ಲಿವರಿಂದ ಇದೊಂದು ಬೈಲ್ ಅನ್ನೋದು ಉತ್ಪತ್ತಿ ಆಯಿತು. ಉತ್ಪತ್ತಿ ಆಗಿದ್ದು ಸೀದಾ ಒಂದು ಡಕ್ಟ್ ಮುಖಾಂತರ ಸೀದಾ ಇಂಟೆಸ್ಟೈನ್ ನಮ್ಮ ಕರಳಿಗೆ ಬಂತು. ಕರಳಿಗೆ ಬಂದ್ಬಿಟ್ಟು ಇಲ್ಲಿ ಬಂದಂಥ ನಮ್ಮ ಆಹಾರ ಏನು ಫ್ಯಾಟ್ ಅಂಶ ಏನಿತ್ತಲ್ಲ ಅದನ್ನು ಡೈಜೆಸ್ಟ್ ಮಾಡ್ತು. ಇದು ಕೆಲಸ, ಈ ಡಕ್ಟ್ ಕೆಲಸನೇ ಏನು, ಇದರಲ್ಲಿ ಉತ್ಪತ್ತಿಯಾಗಿದ್ದ ಬೈಲ್ ನೋಡಿ, ಬೈಲ್ ಕೆಲಸ ಏನು ಅಂತಂದರೆ ನೀವು ತಿಂದಿರ್ತಕ್ಕಂಥ ಆ ಫ್ಯಾಟಿ ಫುಡ್ಡನ್ನು ಡೈಜೆಸ್ಟ್ ಮಾಡ್ತಕ್ಕಂಥ ಒಂದು ಕೆಲಸ. ಇದು ನಾರ್ಮಲಾಗಿ ಆಗ್ತಾ ಇರ್ತಕ್ಕಂಥದ್ದು. ಸರಿ, ಇದು ಗೊತ್ತು ಲಿವರ್ಗೆ. ಬಟ್ ಆದರೆ ಇನ್ನೊಂದು ಸಲ ಏನಾಗುತ್ತೆ, ಅತಿ ಹೆಚ್ಚಾಗಿ ನೀವು ಫ್ಯಾಟ್ ಅಂಶ ತಿಂದ್ಬಿಡ್ತೀರ, ಜಾಸ್ತಿ ಫ್ಯಾಟ್ ತಿಂದ್ಬಿಡ್ತೀರ, ಫ್ಯಾಟ್ ಜಾಸ್ತಿ ಕರಳಿಗೆ ಹೋಗ್ಬಿಡ್ತು. ಅವಾಗ ಏನು ಮಾಡಬೇಕು, ಜಾಸ್ತಿ ಪ್ರಮಾಣದಲ್ಲಿ ನಿಮಗೆ ಬೈಲ್ ಬೇಕು. ಇಲ್ಲಿ ಅಷ್ಟೊಂದು ಪ್ರಮಾಣದಲ್ಲಿ ಸಡನ್ನಾಗಿ ಲಿವರ್ ಉತ್ಪತ್ತಿ ಮಾಡಲಿಕ್ಕಾಗಲ್ಲ. ಹಾಗಾಗಿ ಲಿವರ್ ಏನು ಮಾಡುತ್ತೆ, ಮುಂಚೆನೇ ಸ್ವಲ್ಪ ಬೈಲನ್ನು ಉತ್ಪತ್ತಿ ಮಾಡಿ ಅದನ್ನು ಶೇಖರಣೆ ಮಾಡಿ ಸ್ಟೋರ್ ಮಾಡಿ ಇಟ್ಟಿರುತ್ತೆ. ಎಲ್ಲಿ ಸ್ಟೋರ್ ಮಾಡಿ ಇಡುತ್ತೆ ಅಂದರೆ ಅದನ್ನು ನಾವು ಹೇಳೋದು ಗಾಲ್ ಬ್ಲ್ಯಾಡರ್. ನೋಡಿ, ಇಲ್ಲಿ ಒಂದು ಸ್ಯಾಕ್ ಥರ, ಅಂದರೆ ಬ್ಯಾಗ್ ಥರ ಒಂದು ಇದಿರುತ್ತೆ. ಇದರಲ್ಲಿ ಗಾಲ್ ಬ್ಲ್ಯಾಡರ್, ಇದನ್ನೇ ನಾವು ಗಾಲ್ ಬ್ಲ್ಯಾಡರ್ ಅಂತೀವಿ. ಇದರಲ್ಲಿ ಎಕ್ಸ್ಟ್ರಾ ಬೈಲು, ಒಂದು ಫ್ಯಾಟನ್ನು ಡೈಜೆಸ್ಟ್ ಮಾಡ್ತಕ್ಕಂಥ ಒಂದು ಬೈಲು, ಎಕ್ಸ್ಟ್ರಾ ಬೈಲು ಇದರಲ್ಲಿ ಸ್ಟೋರ್ ಆಗಿಟ್ಟಿರುತ್ತೆ. ಲಿವರ್ ಸ್ಟೋರ್ ಮಾಡಿ ಇಟ್ಟಿರುತ್ತೆ ಇದರಲ್ಲಿ. ನಾರ್ಮಲಿ ನೀವು ಫ್ಯಾಟ್ ತಿನ್ನಿ ಬಿಡಿ, ಇದರಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಉತ್ಪತ್ತಿ ಮಾಡಿ ಅದನ್ನು ಈ ಒಂದು ಗಾಲ್ ಬ್ಲ್ಯಾಡರಲ್ಲಿ ಸ್ಟೋರ್ ಮಾಡಿ ಇಟ್ಟಿರುತ್ತೆ. ನೀವು ಯಾವಾಗ ಫ್ಯಾಟ್ ಅಂಶ ಜಾಸ್ತಿ ತಿಂತೀರೋ, ಫ್ಯಾಟ್ ಜಾಸ್ತಿ ಬಂತು, ಲಿವರ್ ಒಂದು ಸ್ವಲ್ಪ ಬೈಲನ್ನು ಉತ್ಪತ್ತಿ ಮಾಡ್ತಾ ಐತೆ, ಅದು ಸಾಕಾಗಲ್ಲ ನೀವು ತಿಂದಿರ್ತಕ್ಕಂಥ ಫ್ಯಾಟನ್ನು ಜೀರ್ಣ ಮಾಡಲಿಕ್ಕೆ. ಹಾಗಾಗಿ ಇದರಲ್ಲಿರ್ತಕ್ಕಂಥ ಗಾಲ್ ಬ್ಲ್ಯಾಡರಲ್ಲಿ ಇರ್ತಕ್ಕಂಥ ಒಂದು ಬೈಲು ಕೂಡ ಇದು ಗಾಲ್ ಬ್ಲ್ಯಾಡರ್ ಪಂಪ್ ಮಾಡಿ ಹೊರಗಡೆ ಹಾಕುತ್ತೆ. ಇವೆರಡರಿಂದನೂ ಬಂದಂಥ ಒಂದು ಬೈಲು, ನೀವು ಎಷ್ಟೇ ಫ್ಯಾಟ್ ತಿಂದಿದ್ರೆ, ಎಷ್ಟೇ ತಿನ್ನಿ ಫ್ಯಾಟು, ಅದನ್ನು ಡೈಜೆಸ್ಟ್ ಮಾಡ್ತಕ್ಕಂಥ ಒಂದು ಕೆಲಸ ಮಾಡೋದೆ ಇದರಲ್ಲಿ ಸ್ಟೋರ್ ಆಗಿರ್ತಕ್ಕಂಥ ಬೈಲು, ಗಾಲ್ ಬ್ಲ್ಯಾಡರ್ಗೆ ಸ್ಟೋರ್ ಆಗಿರ್ತಕ್ಕಂಥ ಒಂದು ಬೈಲೇ ಅದಕ್ಕೆ ಕಾರಣ. ಸರಿ, ಇದು ಗಾಲ್ ಬ್ಲ್ಯಾಡರ್ ಅನ್ನೋದಾಯಿತು. ಇದರಲ್ಲಿ ಸ್ಟೋನ್ ಯಾಕೆ ಆಗಬೇಕು? ಇದು ನಾರ್ಮಲ್ ಆಗಿ ನೋಡಿ, ಬೈಲ್ ಪ್ರೊಡ್ಯೂಸ್ ಆಗ್ತಾ ಇದೆ, ಅದು ಫ್ಯಾಟನ್ನು ಡೈಜೆಸ್ಟ್ ಮಾಡ್ತದೆ, ಈಗೆಲ್ಲ ನಾರ್ಮಲ್ ಆಗಿದ್ದಾಗ ಇದು ಹೇಗೆ ಕಲ್ಲಾಗಿ ಕನ್ವರ್ಟ್ ಆಗುತ್ತೆ? ಇದರಲ್ಲಿ ಕಲ್ಲು ಬಂದು ಸೇರ್ಕೊಳ್ಳಲ್ಲ. ನೀವು ತಂದಿರತಕ್ಕಂಥ ಕಲ್ಲು ಬಂದು ಇಲ್ಲಿ ಗಾಲ್ ಬ್ಲ್ಯಾಡರಲ್ಲಿ ಕೂತ್ಕೊಳ್ಳಲ್ಲ. ಅದರಲ್ಲಿ ಇರ್ತಕ್ಕಂಥ ಒಂದು ಬೈಲ್ ಅಂಶನೇ ಗಟ್ಟಿಯಾಗಿ ಅದೇ ಕಲ್ಲಾಗಿ ಕನ್ವರ್ಟ್ ಆಗುತ್ತೆ. ಸರಿ, ಯಾಕೆ ಈ ರೀತಿ ಆಗಬೇಕು ಅಂತ ನೋಡೋದಾದರೆ, ನೋಡಿ, ಇದು ಬೈಲ್ ಅಂತ ನಾವು ನೋಡಿದರೆ ಏನೇನು ಇರುತ್ತೆ ಬೈಲಲ್ಲಿ ಅಂತ ಅನ್ನೋದಾದರೆ, 95% ಇದು ವಾಟರ್, ಅಂದರೆ ನೀರಿನ ಅಂಶ. ಫ್ಯಾಟನ್ನು ಡೈಜೆಸ್ಟ್ ಮಾಡ್ತಕ್ಕಂಥ ಬೈಲ್ ಏನು ಯಾವುದರಿಂದ ಆಗಿದೆ ಅಂದರೆ 95% ನೀರು, ಅದನ್ನು ಬಿಟ್ಟರೆ ಇನ್ನೊಂದು 5% ಬೇರೆ ಅಂಶಗಳು. ಅದರಲ್ಲಿ ಯಾವುದ್ಯಾವುದು ಅಂತಂದರೆ ಎಲೆಕ್ಟ್ರೋಲೈಟ್ಸ್ ಇರುತ್ತೆ, ಕೆಲವೊಂದು ಎನ್ಸೈಮ್ಸ್ ಕೂಡ ಇರುತ್ತೆ. ಅದರ ಜೊತೆಗೆ ಹೆಚ್ಚಿನ ಪ್ರಮಾಣದಲ್ಲಿ ಕೊಲೆಸ್ಟ್ರಾಲ್ ಮತ್ತು ಬಿಲಿರುಬಿನ್ ಅಂತಕ್ಕಂಥ ಅಂಶ ಇರ್ತದೆ. ಈ ಕೊಲೆಸ್ಟ್ರಾಲ್ ಮತ್ತು ಬಿಲಿರುಬಿನ್ ಏನು ಹೇಳಿದ್ನಲ್ಲ, ಇವೆರಡೂ ಯಾವುದರಿಂದ ಉತ್ಪತ್ತಿ ಆಗುತ್ತೆ? ಲಿವರಿಂದ ಉತ್ಪತ್ತಿ ಆಗಿರುತ್ತೆ.
ನೀವು ಫ್ಯಾಟ್ ತಿಂದಾಗ ಅದು, ನೀವು ಬೇರೆ ಏನೇ ಒಂದು ಅಂಶವನ್ನು ತಿಂದಾಗ ಅದನ್ನು ಲಿವರು ಫ್ಯಾಟಾಗಿ ಕನ್ವರ್ಟ್ ಆಗಿ ಕೊಲೆಸ್ಟ್ರಾಲ್ ಆಗಿ ಕನ್ವರ್ಟ್ ಮಾಡ್ತಾ ಇರ್ತದೆ. ಆ ಒಂದು ಕೊಲೆಸ್ಟ್ರಾಲ್ ಅಂಶ ಕೂಡ ಈ ಒಂದು ಬೈಲ್ನಲ್ಲಿ ಬರ್ತಾ ಇರ್ತತೆ. ಬಿಲಿರುಬಿನ್ ಮತ್ತು ಕೊಲೆಸ್ಟ್ರಾಲ್ ಅದು ಎರಡು ಅಂಶ ಇದರಲ್ಲಿ ಏನು ಬೈಲಲ್ಲಿ ಇರ್ತತಲ್ಲ, ಅದು ಸ್ಟೋನ್ ಆಗಿ ಕನ್ವರ್ಟ್ ಆಗುತ್ತೆ. ಸರ್, ನಾರ್ಮಲಾಗಿ ಸ್ವಲ್ಪ ಪ್ರಮಾಣದಲ್ಲಿ ಬಿಲಿರುಬಿನ್ ಇತ್ತು, ಸ್ವಲ್ಪ ಪ್ರಮಾಣದಲ್ಲಿ ಒಂದು ಕೊಲೆಸ್ಟ್ರಾಲ್ ಇತ್ತು ಅಂತಂದರೆ ಏನೂ ತೊಂದರೆ ಆಗಲ್ಲ, ಅದು ಸ್ಟೋನ್ ಆಗಿ ಕನ್ವರ್ಟ್ ಆಗಲ್ಲ, ನೀರಾಗಿ ಇರುತ್ತೆ. ಉದಾಹರಣೆ ಕೊಡ್ತೀನಿ ನಾನು ನಿಮಗೊಂದು. ಒಂದು bottle, plastic water bottle, Bisleri bottle ಅಂತ ತಗೊಳ್ಳಿ. ಆ ಒಂದು ಬಾಟ್ಲಲ್ಲಿ ಫುಲ್ ನೀರಿದೆ, ಫುಲ್ ಕ್ಲಿಯರ್ ಇದೆ. ಅದಕ್ಕೆ ಒಂದು ಸ್ಪೂನ್ ಅಷ್ಟು ನೀವು ಉಪ್ಪನ್ನು ಹಾಕಿ ಕರಿಗೋಗುತ್ತೆ, ಮತ್ತು ಕ್ಲಾರಿಟಿ ಮಾತ್ರ ಸೇಮ್ ಇರುತ್ತೆ, ಏನು ಚೇಂಜಸ್ ಆಗಲ್ಲ, ಅದೇನು ಗಟ್ಟಿ ಆಗೋದಿಲ್ಲ. ಬಟ್ ಆದರೆ ಅದೇ ನೀವು ಒಂದು ಹಿಡಿಯಷ್ಟು ಉಪ್ಪನ್ನು ಒಂದು 1 ಲೀಟ್ರ್ ವಾಟರ್ ಬಾಟ್ಲಿಗೆ ಹಾಕಿದಾಗ ಏನಾಗುತ್ತೆ, ಸ್ವಲ್ಪ ಕರಗತಿ, ಉಳಿದಿದ್ದು ಎಲ್ಲ ಸ್ಟೋರ್ ಆಗಿ ಕೆಳಗಡೆ ಗಟ್ಟಿಯಾಗಿ ಕೂತ್ಕೊಳ್ಳುತ್ತೆ. ಅದೇ ಕೆಲಸ ಇಲ್ಲೂ ಕೂಡ ಆಗೋದು. ಸ್ವಲ್ಪ ಪ್ರಮಾಣದಲ್ಲಿ ಕೊಲೆಸ್ಟ್ರಾಲ್ ಇತ್ತು, ಸ್ವಲ್ಪ ಪ್ರಮಾಣದಲ್ಲಿ ಬಿಲಿರುಬಿನ್ ಇತ್ತು ಅಂತಂದರೆ ಯಾವುದೇ ಕಾರಣಕ್ಕೂ ಅದು ಸ್ಟೋನ್ ಆಗಲ್ಲ. ಬಟ್ ಆದರೆ ಅದೇ ಯಾವುದೋ ಒಂದು ಕೊಲೆಸ್ಟ್ರಾಲ್ ಮತ್ತು ಒಂದು ಬಿಲಿರುಬಿನ್ ಅಂಶ ಯಾವಾಗ ಜಾಸ್ತಿ ಆಗುತ್ತೆ ಬೈಲಲ್ಲಿ, ಅದು ಗಟ್ಟಿ ಆಗಿಬಿಟ್ಟು ಒಂದು ಕೊಲೆಸ್ಟ್ರಾಲ್ ಸ್ಟೋನು ಅಥವಾ ಒಂದು ಬಿಲಿರುಬಿನ್ ಸ್ಟೋನ್ ಆಗಿ, ಪಿಗ್ಮೆಂಟ್ ಸ್ಟೋನ್ ಅಂತ ಬಿಲಿರುಬಿನ್ ಸ್ಟೋನ್ ಆಗಿ ಕನ್ವರ್ಟ್ ಆಗುತ್ತೆ. ಸರಿ, ಕಾರಣ ಏನು? ಈ ರೀತಿ ಆಗ್ಲಿಕ್ಕೆ ಏನು ಕಾರಣ? ಕೊಲೆಸ್ಟ್ರಾಲ್ ಜಾಸ್ತಿ ಆಗಿ ಬಿಲಿರುಬಿನ್ ಜಾಸ್ತಿ ಆಗಿ ಬೈಲ್ ಗಟ್ಟಿ ಆಗ್ಲಿಕ್ಕೆ ಏನು ಕಾರಣ ಅಂತ ನೋಡೋದಾದರೆ, ಜಾಸ್ತಿ ಕೆಲವರು ಹೇಳ್ತಾರಲ್ಲ, ಜಾಸ್ತಿ ಫ್ಯಾಟ್ ತಿಂದ್ಬಿಟ್ಟು ನೀವು ಜಾಸ್ತಿ ಪ್ರಮಾಣದಲ್ಲಿ ಬೈಲ್ ಉತ್ಪತ್ತಿ ಆದರೆ ಅದರಲ್ಲಿ ಸ್ಟೋನ್ ಆಗುತ್ತೆ. ಯಾವುದೇ ಕಾರಣಕ್ಕಾಗಲ್ಲ. ನೀವೆಷ್ಟೇ ಫ್ಯಾಟ್ ತಿಂದರೂ ಕೂಡ ಅದು ಜಾಸ್ತಿ ಬೈಲ್ ಅನ್ನೋದು ಪಂಪ್ ಆಗಿಬಿಟ್ಟು ಇರ್ತಕ್ಕಂಥ ಫ್ಯಾಟ್ನೆಲ್ಲ ಡೈಜೆಸ್ಟ್ ಆಗೋ ಕೆಲಸ ಮಾಡುತ್ತೆ ಹೊರತು ಅದು ಯಾವುದೇ ಕಾರಣಕ್ಕೂ ಅದು ಗಟ್ಟಿಯಾಗಿ ಸ್ಟೋನ್ ಆಗೋದಿಲ್ಲ. ಇನ್ನೊಂದು ಹೇಳಿದ್ ನೋಡಿ, ಕ್ವಾಂಟಿಟಿ ವೈಸ್ ಯಾವುದೇ ತೊಂದರೆ ಆಗೋದಿಲ್ಲ, but quality of bile important. Bile ಯಾವ ರೀತಿ ಇದೆ ಅನ್ನೋದು, ಒಂದು ಕೊಲೆಸ್ಟ್ರಾಲ್ ಜಾಸ್ತಿ ಆಗೋದು, ಇನ್ನೊಂದಾಗ ಅದರಲ್ಲಿ ಬಿಲಿರುಬಿನ್ ಜಾಸ್ತಿ ಆಗ್ತಕ್ಕಂಥದ್ದು. ಮೊದಲನೇದಾಗಿ ಕೊಲೆಸ್ಟ್ರಾಲ್ ಜಾಸ್ತಿ ಆಗ್ತಕ್ಕಂಥದ್ದು. ಕೊಲೆಸ್ಟ್ರಾಲ್ ಅಂದರೆ ನೀವು ತಿಂತಿರಲ್ಲ ಆ ಕೊಲೆಸ್ಟ್ರಾಲ್ ಅಲ್ಲ, ಅದರಲ್ಲಿ ಜಾಸ್ತಿ ಆಗಿರ್ತಕ್ಕಂಥದ್ದು. ನೀವೇನು ಆಹಾರ ಸೇವಿಸ್ತಿರಲ್ಲ, ಆ ಆಹಾರವನ್ನು ಲಿವರ್ ಕೊಲೆಸ್ಟ್ರಾಲ್ ಕನ್ವರ್ಟ್ ಮಾಡುತ್ತೆ. ಯಾವ ಆಹಾರವನ್ನು ಕನ್ವರ್ಟ್ ಮಾಡುತ್ತೆ ಅಂತ ನೋಡೋದಾದರೆ ಕಾರ್ಬೋಹೈಡ್ರೇಟ್, ಗ್ಲೂಕೋಸ್ ಅಂಶ, ಈ ರೈಸನ್ನು, ರಾಗಿಯನ್ನು, ಗೋಧಿಯನ್ನು ಇಂಥವನ್ನೆಲ್ಲ ಜಾಸ್ತಿ ಪ್ರಮಾಣದಲ್ಲಿ ನಾವು ಯೂಸ್ ಮಾಡಿದಾಗ ಅದು ನಮ್ಮ ದೇಹವನ್ನು ಗ್ಲೂಕೋಸ್ ಅತಿ ಹೆಚ್ಚಾಗಿರ್ತಕ್ಕಂಥ ಒಂದು ಗ್ಲೂಕೋಸ್ ಅಂಶ ಹೋಗ್ಬಿಟ್ಟು ಫ್ಯಾಟ್ ಆಗಿ ಅಂದರೆ ಕೊಲೆಸ್ಟ್ರಾಲ್ ಆಗಿ ಲಿವರಲ್ಲಿ ಉತ್ಪತ್ತಿ ಆಗುತ್ತೆ. ಈ ಒಂದು ಉತ್ಪತ್ತಿ ಆಗಿರ್ತಕ್ಕಂಥ ಒಂದು ಹೆಚ್ಚಿನ ಕೊಲೆಸ್ಟ್ರಾಲು ನಮ್ಮ ಬೈಲಿಗೆ ಹೋಗುತ್ತೆ, ಅದು ಸ್ಟೋನ್ ಆಗುತ್ತೆ. ಅದಷ್ಟೇ ಅಲ್ಲ, ಇವನು ಪ್ರೋಟೀನ್ ಅಂಶ ಜಾಸ್ತಿ, ಪ್ರೋಟೀನ್ ಜಾಸ್ತಿ ತಿನ್ನಿರಿ, ಪ್ರೋಟೀನ್ ಕುಡೀರಿ, ಪ್ರೋಟೀನ್ ಮಿಲ್ಕ್ ಶೇಕ್ ಕುಡೀರಿ, ಹಾಗೆ ಹೀಗೆ ಅಂತ ಅತಿ ಹೆಚ್ಚಾಗಿ ಪ್ರೋಟೀನ್ ಅಡ್ವೈಸ್ ಮಾಡ್ತಾರೆ. ಆ ಒಂದು ಪ್ರೋಟೀನ್ ಕೂಡ ಜಾಸ್ತಿ ಆದಾಗಲೂ ಕೂಡ ಈ ಒಂದು ಕೊಲೆಸ್ಟ್ರಾಲ್ ಅಂಶ ನಮ್ಮ ಲಿವರಲ್ಲಿ ಹೆಚ್ಚಿಗೆ ಆಗಿಬಿಟ್ಟು ಬೈಲ್ ಗಟ್ಟಿಯಾಗಿ ಬೈಲ್ ಸ್ಟೋನ್ಸ್ ಅಂದರೆ ಗಾಲ್ ಬ್ಲಾಡರ್ ಸ್ಟೋನ್ಸ್ ಆಗಲಿಕ್ಕೆ ಸಾಧ್ಯತೆ ಆಗುತ್ತೆ. ಸೊ ನೆಕ್ಸ್ಟ್ ಫುಡ್ಡಲ್ಲಿ ಹೇಳಬೇಕು ಅನ್ನೋದಾದರೆ ಅತಿ ಕಡಿಮೆ ಪ್ರಮಾಣದ ಒಂದು ಫೈಬರ್, ಲೆಸ್ ಫೈಬರ್ ಇರ್ತಕ್ಕಂಥದ್ದು. ಲೆಸ್ ಫೈಬರ್ ಅಂತಂತಂದರೆ ಯಾವುದು ರಿಫೈನ್ಡ್ ಪ್ರಾಡಕ್ಟ್ಸು. ಈ ರೈಸು ಆಲ್ಮೋಸ್ಟ್ ನಾವು ಅದ್ರ ಒಂದು ಕೋಟಿಂಗನ್ನು ಫೈಬರ್ನ ತೆಗೆದು ಹಾಕ್ಬಿಟ್ಟಿರ್ತೀವಿ ರೈಸನ್ನು ಯೂಸ್ ಮಾಡಿ ಪಾಲಿಷ್ ಮಾಡಿಬಿಟ್ಟು. ಹಾಗೆ ರಿಫೈನ್ಡ್ ಬೇಕ್ರಿ ಪ್ರಾಡಕ್ಟ್ಸ್, ಬೇಕ್ರಿಲಿ ಯೂಸ್ ಮಾಡ್ತಕ್ಕಂಥ ಒಂದು ಮೈದಾ ಅದೇನಿರುತ್ತೆ ಅದರಲ್ಲೂ ಕೂಡ ಕಂಪ್ಲೀಟಾಗಿ ಆಲ್ಮೋಸ್ಟ್ ಫೈಬರನ್ನು ತೆಗೆದಾಕಿರ್ತಾರೆ. ಯಾವಾಗ ಫೈಬರ್ ಅಂಶ ಇರೋದಿಲ್ಲ ನೀವು ತಿಂತಕ್ಕಂಥ ಆಹಾರದಲ್ಲಿ, ಆವಾಗ ಕೊಲೆಸ್ಟ್ರಾಲ್ ಫಾರ್ಮೇಷನ್ನು ಕೂಡ ಜಾಸ್ತಿ ಆಗುತ್ತೆ, ಅಬ್ಸಾರ್ಪ್ಷನ್ ಆಫ್ ಫ್ಯಾಟ್ ಕೂಡ ಜಾಸ್ತಿ ಆಗ್ತಾ ಇರ್ತದೆ. ಸೊ ನೆಕ್ಸ್ಟ್ ಇನ್ನೊಂದು ಏನಂತಂದರೆ ನೀರಿನ ಪ್ರಮಾಣ. ನೋಡಿ, ನೀರು 95% ಇದರಲ್ಲಿ ಇರ್ತಕ್ಕಂಥದ್ದು. ನೀರು ಯಾವಾಗ ನೀವು ಕಡಿಮೆ ನೀರನ್ನ ಕುಡಿತಾ ಬರ್ತೀರೋ ಆವಾಗ ನೀವು ಬಾಯಾರಿಕೆ ಆದರೂ ಕೂಡ ನೀರು ಕುಡಿದಲ್ಲ ಹಾಗೆ ಕಂಟ್ರೋಲ್ ಮಾಡ್ತಾ ಇರ್ತೀರ. ಅಂಥ ಟೈಮಲ್ಲೂ ಕೂಡ ಈ ಒಂದು ಬೈಲು ಗಟ್ಟಿಯಾಗಿ ನೀರಿನಂಶ ಕಮ್ಮಿಯಾಗಿ ಕೊಲೆಸ್ಟ್ರಾಲ್ ಅಂಶ ಜಾಸ್ತಿ ಆಗ್ತಕ್ಕಂಥ ಒಂದು ಸಾಧ್ಯತೆ ಇರುತ್ತೆ. ನೆಕ್ಸ್ಟ್ ಮೂವ್ಮೆಂಟ್ ವಿಷಯದಲ್ಲಿ ಆ್ಯಕ್ಟಿವ್ ಆಗಿರಬೇಕು, ತುಂಬ ಓಡಾಡ್ತಾ ಇರಬೇಕು. ಬೆಳಗ್ಗಿನ ಥರ ಎಕ್ಸ್ಟ್ರಾ ಎಕ್ಸಸೈಸ್ ಮಾಡ್ತಕ್ಕಂಥ ಒಂದು ಅವಶ್ಯಕತೆ ಇಲ್ಲ. ನೀವು ಒಂದು ಪಿತ್ತಕೋಶದಲ್ಲಿ ಕಲ್ಲನ್ನು ಅವಾಯ್ಡ್ ಮಾಡಬೇಕು ಅಂತಂದರೆ ಬೆಳಗಿಂದ ರಾತ್ರಿ ತನಕ ಓಡಾಡ್ಕೊಂಡು ಕೆಲಸ ಮಾಡ್ತಾ ಇದ್ರೆ ಸಾಕು. ಹಾಗಾಗಿ ಹೆಣ್ಣು ಮಕ್ಕಳಲ್ಲಿ, ಅದು ಕೂಡ ಮನೆಯಲ್ಲೇ ಇರ್ತಕ್ಕಂಥ ಹೆಣ್ಣು ಮಕ್ಕಳಲ್ಲಿ, ಜಾಸ್ತಿ ಕೆಲಸ ಮಾಡೋದಲ್ಲೇ ಮನೆ ಕೆಲಸ ಮಾಡ್ಕೊಂಡು ಮನೆಯಲ್ಲೇ ಇರ್ತಕ್ಕಂಥ ಹೆಣ್ಣು ಮಕ್ಕಳು, ಕೂತೇ ಟಿವಿ ನೋಡ್ತಾ ಕೂತು ಮೊಬೈಲ್ ನೋಡ್ತಾ ಇರ್ತಕ್ಕಂಥ ಹೆಣ್ಣು ಮಕ್ಕಳಲ್ಲಿ ಈ ಒಂದು ಪಿತ್ತಕೋಶದ ಕಲ್ಲಿನ ಸಮಸ್ಯೆ ಜಾಸ್ತಿ. ಯಾಕಂದರೆ ಮೂವ್ಮೆಂಟ್ ಕಡಿಮೆ ಇರುತ್ತೆ. ಯಾವಾಗ ಮೂವ್ಮೆಂಟ್ ಕಡಿಮೆ ಇರ್ತದೋ ಕೊಲೆಸ್ಟ್ರಾಲ್ ಫಾರ್ಮೇಷನ್ ಜಾಸ್ತಿ ಆಗುತ್ತೆ. ಅದರಿಂದ ಕೂಡ ಈ ಒಂದು ಪಿತ್ತಕೋಶದ ಕಲ್ಲು ಆಗ್ತಕ್ಕಂಥ ಒಂದು ಸಾಧ್ಯತೆ ಅತಿ ಹೆಚ್ಚು. ಅದರ ಜೊತೆಯಲ್ಲಿ ಈ ಒಂದು ಓರಲ್ ಕಾಂಟ್ರಾಸೆಪ್ಟಿವ್ ಪಿಲ್ಸ್ ಅಂತ ಹೇಳ್ತೀವಿ, ಅಂದರೆ ಮಕ್ಕಳು ಆಗದ ಹಾಗೆ ಏನು ಮಾತ್ರೆಯನ್ನು 21 ಟ್ಯಾಬ್ಲೆಟನ್ನು ಹೆಣ್ಮಕ್ಳು ಯೂಸ್ ಮಾಡ್ತಾರಲ್ಲ, ಅದು ಒಂದು ಕಾಸ್. ಯಾವುದು ಈ ಒಂದು ಪಿತ್ತಕೋಶದಲ್ಲಿ ಗಾಲ್ ಬ್ಲಾಡರ್ ಸ್ಟೋನ್ ಆಗಲಿಕ್ಕೆ ಅದೊಂದು ಮೇಜರ್ ರೀಸನು ಹೆಣ್ಮಕ್ಳಲ್ಲಿ ಈ ಒಂದು ಪಿತ್ತಕೋಶದ ಕಲ್ಲು ಜಾಸ್ತಿ ಆಗಲಿಕ್ಕೆ. ಅದು ಅಷ್ಟಲ್ಲೇ ಅಲ್ಲದೆ ಹೆಣ್ಮಕ್ಳ ಇನ್ನೂ ಒಂದು ಕಾರಣ ಏನು ಅಂತ ಅನ್ನೋದಾದರೆ ಹಾರ್ಮೋನಲ್ ಟ್ಯಾಬ್ಲೆಟ್. ಪೀರಿಯಡ್ ಕರೆಕ್ಟಾಗಿ ಆಗ್ತಿಲ್ಲ, ವೇರಿಯೇಷನ್ ಆಗ್ತಾ ಇದೆ, ಸ್ವಲ್ಪ ಬ್ಲೀಡಿಂಗ್ ಜಾಸ್ತಿ ಆಗ್ತಾ ಇದೆ, ಕಡಿಮೆ ಆಗ್ತಾ ಇದೆ, ಈ ರೀತಿ ಹೆಣ್ಮಕ್ಳು ಗೈನಕಾಲಜಿಸ್ಟನ್ನು ಕನ್ಸಲ್ಟ್ ಮಾಡಿದಾಗ ಜನರಲ್ಲಿ ಅಡ್ವೈಸ್ ಮಾಡಿಬಿಡ್ತಾರೆ ಹಾರ್ಮೋನಲ್ ಟ್ಯಾಬ್ಲೆಟ್ಸ್ನ. ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿರುತ್ತೆ, ಅದನ್ನು ನ್ಯಾಚುರಲ್ ಆಗಿ ಕಂಟ್ರೋಲ್ ಮಾಡೋದ್ರ ಬದಲಾಗಿ ಅದಕ್ಕೆ ಅಂತ ಹೇಳಿ ಹಾರ್ಮೋನಲ್ ಟ್ಯಾಬ್ಲೆಟ್ಸ್ ಕೊಡ್ತಾರೆ. ಈ ಹಾರ್ಮೋನಲ್ ಟ್ಯಾಬ್ಲೆಟ್ಸ್ ತೊಗೊಳ್ಳೋದ್ರಿಂದಲೂ ಕೂಡ ಪಿತ್ತಕೋಶದಲ್ಲಿ ಕಲ್ಲಾಗ್ತಕ್ಕಂಥ ಒಂದು ಸಾಧ್ಯತೆ ಅತಿ ಹೆಚ್ಚು. ಸೊ ನೆಕ್ಸ್ಟ್ ಇದಿಷ್ಟು ಕೊಲೆಸ್ಟ್ರಾಲ್ ಇಂದ ಆಗೋದಾದರೆ, ಇನ್ನು ಉಳಿದಿರ್ತಕ್ಕಂಥದ್ದು ಬಿಲಿರುಬಿನ್ ಉತ್ಪತ್ತಿ ಜಾಸ್ತಿ ಆಗಿ. ಬಿಲಿರುಬಿನ್ ಉತ್ಪತ್ತಿ ಜಾಸ್ತಿ ಯಾವಾಗ ಆಗುತ್ತೆ? ರಕ್ತಕ್ಕೆ ಸಂಬಂಧಪಟ್ಟ ಕೆಲವೊಂದು ಕಾಯಿಲೆಗಳು, ಅದಕ್ಕಿಂತ ಹೆಚ್ಚಾಗಿ ಏನಂತಂದರೆ ಲಿವರ್ ಡಿಸಾರ್ಡರ್ಸ್, ಲಿವರಿಗೆ ಸಂಬಂಧಪಟ್ಟ ಕೆಲವೊಂದು ಲಿವರ್ ಸರಿಯಾಗಿ ಕೆಲಸ ಮಾಡ್ತಿಲ್ಲ, ಲಿವರ್ ಫಂಕ್ಷನಿಂಗ್ ಸರಿ ಇಲ್ಲ ಅಂತಂದಾಗ ಬಿಲಿರುಬಿನ್ ಉತ್ಪತ್ತಿ ಕೂಡ ಸ್ವಲ್ಪ ಜಾಸ್ತಿ ಆಗಿಬಿಟ್ಟು ಬಿಲಿರುಬಿನ್ ಸ್ಟೋನ್, ಏನು ಪಿಗ್ಮೆಂಟ್ ಸ್ಟೋನ್ ಅಂತ ಹೇಳ್ತೀವಲ್ಲ, ಅದು ಕೂಡ ಆಗ್ತಕ್ಕಂಥ ಸಾಧ್ಯತೆ ಅತಿ ಹೆಚ್ಚು. ಇದರ ಜೊತೆ ಜೊತೆಯಲ್ಲಿ ನೋಡಿ, ಇದು ಏನಾಯಿತು, ಗಾಲ್ ಬ್ಲ್ಯಾಡರ್ ಅಂದರೆ ಏನು, ಗಾಲ್ ಬ್ಲ್ಯಾಡರ್ ಸ್ಟೋನ್ ಯಾವ ರೀತಿ ಫಾರ್ಮೇಷನ್ ಆಗುತ್ತೆ ಅಂತಕ್ಕಂಥದ್ದನ್ನು ಹೇಳಿದ್ದೀನಿ. ಇದ್ರ ಜೊತೆಗೆ ಇದರ ಲಕ್ಷಣಗಳೇನು, ನಿಮಗೆ ಗಾಲ್ ಬ್ಲ್ಯಾಡರ್ ಸ್ಟೋನ್ ಇದೆಯಾ, ಅದರಲ್ಲಿ ಏನಾದರೂ ಲಕ್ಷಣಗಳಿರ್ತಾವೆ? ನಾನು ಹೇಳಿದೆ 100 ಜನಕ್ಕೆ ಸ್ಕ್ಯಾನಿಂಗ್ ಮಾಡಿದ್ರೆ 10 ಜನಕ್ಕೆ ಸ್ಟೋನ್ ಬಂದೇ ಬರುತ್ತೆ. ಹಾಗಿದ್ಮೇಲೆ ಇದರಲ್ಲಿ ಇದಕ್ಕೆ ಅಂತ ಏನಾದರೂ ಕೆಲವೊಂದು ಲಕ್ಷಣಗಳಿದೆಯಾ ಅನ್ನೋದನ್ನು, ಹಾಗೂ ಇದಕ್ಕೆ ಏನು ಟ್ರೀಟ್ಮೆಂಟು, ಸರ್ಜರಿ ಮಾಡಿಸೇ ಬಿಡಬೇಕು ಅಂತ ಹೇಳ್ತಾರೆ. ಸರ್ಜರಿನೇ ಇದಕ್ಕೆ ಪರಿಹಾರನ ಅಥವಾ ಇದಕ್ಕೆ ಬೇರೆ ರೀತಿ ನಾವು ಈ ಸ್ಟೋನನ್ನು ಕರಗಿಸ್ಬೋದಾ ಅಥವಾ ಸ್ಟೋನ್ ಆಗದಾಗ ನಾವು ತಡೆಗಟ್ಟಬೋದಾ ಅಂತಕ್ಕಂಥ ನೋಡೋದನ್ನು ಮುಂದಿನ ಒಂದು ವಿಡಿಯೋಗಳಲ್ಲಿ ನೋಡ್ತಾ ಹೋಗೋಣಂತೆ. ನಗ್ನಗ್ತಾರಿ, ಆರೋಗ್ಯವಾಗಿರಿ. ನಮಸ್ಕಾರ.